ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಟೆಕ್ ಬಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ವೋಟರ್ I D ಕಾರ್ಡ್ನ ಆನ್ಲೈನಲ್ಲೇ ಪೋರ್ಟಲಲ್ಲಿ ಹೇಗೆ ಡೌನ್ಲೋಡ್ ಮಾಡ್ಕೋಬೋದು ಮತ್ತು ಅದರ ಜೊತೆಗೆ ನಿಮಗೆ ಅಡ್ರೆಸ್ ಏನಾರ ಚೇಂಜ್ ಮಾಡಬೇಕು, ವೋಟರ್ I D ಕಾರ್ಡ್ದು ಅಡ್ರೆಸ್ ಚೇಂಜ್ ಮಾಡಬೇಕು ಅಂತಂದರೆ ಹೇಗೆ ಅದನ್ನು ಚೇಂಜ್ ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಫಸ್ಟು ನೀವು ಕ್ರೋಮ್ಗೆ ಹೋಗಿ just voter I D online ಅಂತ ಕೊಟ್ಟರೆ ಫಸ್ಟ್ ಟ್ಯಾಬಲ್ಲಿ ಏನು ಬರುತ್ತೆ ಅದನ್ನೇ ಜಸ್ಟ್ ನೀವು ಓಪನ್ ಮಾಡ್ಬೋದು. ಅದನ್ನು ಓಪನ್ ಮಾಡಿದ್ರೆ ನಿಮಗೆ ಈ ರೀತಿ ಡೀಟೇಲ್ಸ್ ಏನೋ ಪೇಜ್ ಓಪನ್ ಆಗುತ್ತೆ. ಈ ಪೇಜಲ್ಲಿ ನಿಮಗೆ ಎರಡು ಆಪ್ಷನ್ ಇರುತ್ತೆ, ಒಂದು ಲಾಗಿನ್ ಆಗ್ಬೋದು, ಇನ್ನೊಂದು ಸೈನ್ ಅಪ್ ಆಗ್ಬೋದು. If in case ನೀವು ಫಸ್ಟ್ ಟೈಮ್ ಈ ಪೇಜಿಗೆ ಬರ್ತಿದ್ದೀರಾ ಅಂದರೆ ಫಸ್ಟು ಸೈನ್ ಅಪ್ ಅಂತ ಆಪ್ಷನ್ನ ಕ್ಲಿಕ್ ಮಾಡಿ. ಇಲ್ಲಿ ನೀವು ಡೀಟೇಲ್ಸ್ನ ಎಂಟರ್ ಮಾಡಿ ಫಸ್ಟ್ ಟೈಮು ಅಕೌಂಟ್ನ ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ಇದು ಒನ್ ಟೈಮ್ ಆಕ್ಟಿವಿಟಿ ಆಗಿರುತ್ತೆ. ಸೊ ಇದರಲ್ಲಿ ನಿಮ್ಮ ಮೊಬೈಲ್ ನಂಬರು, ನಿಮ್ಮ ಫಸ್ಟ್ ನೇಮು ಎಲ್ಲ ಡೀಟೇಲ್ಸ್ನ ಕೊಟ್ಟು ಫಿಲ್ ಮಾಡ್ಕೋಬೇಕಾಗತ್ತೆ. ಸೊ ಫಸ್ಟ್ ನಾನೊಂದು ರ್ಯಾಂಡಮ್ ನಂಬರ್ ಕೊಡ್ತೀನಿ. ರ್ಯಾಂಡಮ್ ನಂಬರ್ ಹಾಕಿದ್ದೀನಿ and email I D optional ಇರುತ್ತೆ. ಆಮೇಲೆ ನೀವು ಕ್ಯಾಪ್ಚಾ ಹಾಕಿದ್ರೆ ಕಂಟಿನ್ಯೂ ಕೊಟ್ಟರೆ ನೆಕ್ಸ್ಟ್ ನಿಮಗೆ ನಿಮ್ಮದು ಫಸ್ಟ್ ನೇಮು, ಲಾಸ್ಟ್ ನೇಮು ಮತ್ತು ಪಾಸ್ವರ್ಡ್ ಎಲ್ಲ ಕ್ರಿಯೇಟ್ ಮಾಡ್ಕೊಳಕ್ಕೆ ಬರುತ್ತೆ. ಒಂದ್ಸಲ ನೀವು ಈ ಡೀಟೇಲ್ಸ್ನೆಲ್ಲ ಫಿಲ್ ಮಾಡಾದಮೇಲೆ ನೀವು ರಿಕ್ವೆಸ್ಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದ್ರೆ ಆ ನೀವು ಯಾವ್ದು ನಂಬರ್ ಹಾಕಿರ್ತೀರಲ್ಲ ಆ ನಂಬರ್ಗೆ ಒ ಟಿ ಪಿ ಜನ್ರೇಟ್ ಆಗುತ್ತೆ. ಒ ಟಿ ಪಿ ಎಂಟರ್ ಮಾಡಿದ್ರೆ ನಿಮ್ಮ ಅಕೌಂಟ್ ಕ್ರಿಯೇಟ್ ಆಗುತ್ತೆ. ಸೊ ನಾನು ಆಲ್ರೆಡಿ ನನ್ನ ಹತ್ರ ಅಕೌಂಟ್ ಇರೋದ್ರಿಂದ ನಾನು ಇದನ್ನು ಏನು ಈ ಮೆಥಡ್ನ ಸ್ಕಿಪ್ ಮಾಡ್ತಾ ಇದ್ದೀನಿ. ನಾನು ಮತ್ತೆ ಬ್ಯಾಕ್ ಬಂದು ಒಂದ್ಸಲ ನೀವು ಅಕೌಂಟ್ ಎಲ್ಲ ಕ್ರಿಯೇಟ್ ಆದಮೇಲೆ ಮತ್ತೆ ನೀವು ವೋಟರ್ I D ಪೋರ್ಟಲ್ಗೆ ಹೋದರೆ ನಿಮ್ಗೆ ಇಲ್ಲಿ ಲಾಗಿನ್ ಅಂತ ಪೇಜ್ ಬರುತ್ತೆ. ಈ ಲಾಗಿನ್ ಪೇಜ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ನಂಬರ್ ಹಾಕಿ, ನೀವು ಯಾವ್ದು ನಂಬರಿಂದ ರಿಜಿಸ್ಟ್ರೇಷನ್ ಆಗಿರ್ತೀರಾ ಆ ನಂಬರ್ ಹಾಕಿ, then ನಿಮ್ಮದು ಪಾಸ್ವರ್ಡ್ ಏನು ಕೊಟ್ಟಿರ್ತೀರಲ್ಲ ಆ ಪಾಸ್ವರ್ಡ್ನ ನೀವು ಹಾಕಿ, ಆಮೇಲೆ ಕ್ಯಾಪ್ಚಾ ಏನಿರುತ್ತೆ ಅದನ್ನು ನೀವು ಎಂಟರ್ ಮಾಡಬೇಕು. ನೀವು ಕ್ಯಾಪ್ಚಾ ಎಲ್ಲ ಎಂಟರ್ ಮಾಡಿ ಲಾಗಿನ್ ಆದಮೇಲೆ ನಿಮಗೆ ಒ ಟಿ ಪಿ ಬರುತ್ತೆ. ಇದು ಏನು second authentication method. So only ಪಾಸ್ವರ್ಡಿಂದ login ಆಗೋಕ್ಕಾಗಲ್ಲ, ನಿಮ್ಗೆ ಏನು ಒ ಟಿ ಪಿ ಬರುತ್ತೆ ಅದನ್ನು ಕೂಡ ಎಂಟರ್ ಮಾಡಬೇಕಿಲ್ಲಿ. ಇವಾಗ ನಾನು ಒ ಟಿ ಪಿ ಬಂದಿದೆ ನನ್ನ ನಂಬರ್ಗೆ, ನಾನು ಎಂಟರ್ ಮಾಡಿ ಲಾಗಿನ್ ಆಗ್ತಾ ಇದ್ದೀನಿ. ಒಂದ್ಸಲ ನೀವು ಲಾಗಿನ್ ಆದರೆ ನಿಮಗೆ ಈ ರೀತಿ ಪೇಜ್ ಕಾಣುತ್ತೆ. ಸೊ ನಿಮ್ಮದು ಲಾಗಿನ್ ಪೇಜಲ್ಲಿ ನೀವೇನು ಕೊಡ್ತೀರಾ, ಇಲ್ಲಿ ನಿಮ್ಮದು ಹೆಸರು ಬಂದಿರುತ್ತಲ್ಲ ಅದ್ರ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಡೌನ್ಲೋಡ್ ಎಪಿಕ್ ಅಂತ ಒಂದು ಆಪ್ಷನ್ ಬರುತ್ತೆ. ಸೊ ಇದು ನಿಮ್ಮದು voter I D generate voter I ಡಿನ download ಮಾಡೋಕ್ಕಿರೋದು. ನೀವು ಇಲ್ಲಿ ವೋಟರ್ I D ಮೇಲೆ ನಿಮ್ಮದು ವೋಟರ್ I D number ಇದ್ದರೆ ನಂಬರ್ ಹಾಕಿ, ಮತ್ತು ಯಾವ ಸ್ಟೇಟ್ ಅಂತ ಹಾಕೋದು.
ಹಾಕಿ ಸರ್ಚ್ ಕೊಟ್ಟರೆ ಆ ಡೀಟೇಲ್ಸ್ ನಿಮಗೆ ಬರುತ್ತೆ. ನಿಮ್ಮದು ಡೀಟೇಲ್ಸ್ ಎಲ್ಲ ಪ್ರಾಪರ್ ಇದೆಯಾ ಏನು ಎಲ್ಲ ಬರುತ್ತೆ. ನಿಮ್ಮ ಡೀಟೇಲ್ಸ್ ಪ್ರಾಪರ್ ಇದ್ದರೆ ನೀವು ನಿಮ್ಮ ನಂಬರ್ಗೆ ಏನು ಒ ಟಿ ಪಿ ಅಥೆಂಟಿಕೇಷನ್ನ ಸೆಂಡ್ ಮಾಡಿ ಆ ಒ ಟಿ ಪಿನ ಇಲ್ಲಿ ಎಂಟರ್ ಮಾಡಿ ವೆರಿಫೈ ಮಾಡ್ತಿದ್ದಂಗೆ ನೀವು ವೋಟರ್ I ಡಿನ ಡೌನ್ಲೋಡ್ ಮಾಡ್ಕೋಬೋದು. ಸೊ ನಾನು ಇವಾಗ ನನ್ನ ನಂಬರ್ಗೆ ಒ ಟಿ ಪಿ ಬಂದಿದೆ, ನಾನು ಹಾಕ್ತಿದ್ದೀನಿ. ವೆರಿಫೈ ಆಯಿತು. ವೆರಿಫೈ ಆದಾಗ ಡೌನ್ಲೋಡ್ ಎಪಿಕ್ ಅಂತ ಬಂದರೆ ನೀವಿಲ್ಲಿ ನಿಮ್ಮ ವೋಟರ್ I ಡಿನ ಡೌನ್ಲೋಡ್ ಮಾಡ್ಕೋಬೋದು. ಒಂದ್ಸಲ ಡೌನ್ಲೋಡ್ ಆಗಿದ್ದು ವೋಟರ್ I D ಹೀಗೆ ಕಾಣುತ್ತೆ ನಿಮಗೆ. ನಿಮ್ಮದು ಡೀಟೇಲ್ಸು ಎಲ್ಲ ಡೀಟೇಲ್ಸು ಇರುತ್ತೆ. ಸೊ ಈ ರೀತಿ ನಿಮ್ಮದು ವೋಟರ್ I D details ಕಾಣುತ್ತೆ. ಸೊ ಇದು ಡೌನ್ಲೋಡ್. ಸೊ ಈ ವಿಡಿಯೋದಲ್ಲಿ ನೀವು ಡೌನ್ಲೋಡ್ ಮಾಡೋದು ಹೇಗೆ ಅಂತ ತಿಳ್ಕೊಂಡ್ರಿ ವೋಟರ್ I ಡಿನ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you all.